ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ರಘುನಂದನ್ ಗುರೂಜಿ. ಎಲ್ರಿಗೂ ಸಹ ನಮ್ಮ ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹೊಸಬ್ರು ಯಾರ್ಯಾರಿದ್ದೀರಲ್ವಾ, ಪ್ರತಿಯೊಬ್ಬರೂ ಸಹ ಚಾನಲನ್ನು ಸಬ್ಸ್ಕ್ರೈಬನ್ನು ಮಾಡಿ ಮತ್ತು ಶೇರನ್ನು ಮಾಡಿ. ವೀಕ್ಷಕರೇ, ಮಾರ್ಚ್ ಏಳು ಎರಡು ಸಾವಿರದ ಇಪ್ಪತ್ತೈದು ಈ ದಿನದ ಎಲ್ಲ ರಾಶಿಗಳ ಸಂಪೂರ್ಣವಾದಂಥ ದಿನ ಭವಿಷ್ಯವನ್ನು ನಾನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡ್ತೇನಂತೆ. ವಿಡಿಯೋವನ್ನು ಕೊನೆಯವರೆಗೂ ಸಹ ನೋಡಿ. ವೀಕ್ಷಕರೇ, ಇವತ್ತಿನ ದಿನ ಪಂಚಾಂಗನ ಮೊದಲು ನೋಡೋಣ ಅಂತೆ. ಇವತ್ತು ಸೂರ್ಯೋದಯ ಬೆಳಗ್ಗೆ ಆರು ಗಂಟೆ ಮೂವತ್ತೆರಡು ನಿಮಿಷಕ್ಕೆ ಆಗುತ್ತೆ ಮತ್ತು ಸೂರ್ಯಾಸ್ತ ಸಾಯಂಕಾಲ ಆರು ಗಂಟೆ ಇಪ್ಪತ್ತೊಂಬತ್ತು ನಿಮಿಷಕ್ಕೆ ಸೂರ್ಯಾಸ್ತ ಆಗುತ್ತೆ. ಮತ್ತೆ ವೀಕ್ಷಕರೇ, ಇವತ್ತು ಸೂರ್ಯ ಕುಂಭರಾಶಿಯಲ್ಲಿರ್ತಾನೆ ಮತ್ತು ಚಂದ್ರ ಬೆಳಗ್ಗೆ ಹನ್ನೊಂದು ಗಂಟೆ ನಲವತ್ತೈದು ನಿಮಿಷದವರೆಗೆ ವೃಷಭ ರಾಶಿಯಲ್ಲಿದ್ದು ತದನಂತರ ಮಿಥುನ ರಾಶಿಗೆ ಹೋಗ್ತಾನೆ. ಇವತ್ತಿನ ಶುಭ ಸಮಯ ಮಧ್ಯಾಹ್ನ ಎರಡು ಗಂಟೆ ಐವತ್ತೈದು ನಿಮಿಷದಿಂದ ಮಧ್ಯಾಹ್ನ ನಾಲ್ಕು ಗಂಟೆ ಇಪ್ಪತ್ತೊಂಬತ್ತು ನಿಮಿಷದವರೆಗೆ. ಮತ್ತೆ ಇವತ್ತಿನ ರಾಹು ಕಾಲ ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷದಿಂದ ಬೆಳಗ್ಗೆ ಹನ್ನೆರಡು ಗಂಟೆವರೆಗೂ. ಮತ್ತೆ ಯಮಗಂಡ ಕಾಲ ಯಮಗಂಡ ಕಾಲ ಮೂರು ಗಂಟೆಯಿಂದ ಮಧ್ಯಾಹ್ನ ನಾಲ್ಕು ಗಂಟೆ ಮೂವತ್ತು ನಿಮಿಷದವರೆಗೂ. ಗುಳಿಕ ಕಾಲ ಬೆಳಗ್ಗೆ ಏಳು ಗಂಟೆ ಮೂವತ್ತು ನಿಮಿಷದಿಂದ ಬೆಳಗ್ಗೆ ಒಂಬತ್ತು ಗಂಟೆವರೆಗೂ. ಸರಿ ವೀಕ್ಷಕರೇ, ಈಗ ಹನ್ನೆರಡು ರಾಶಿಗಳ ಸಂಪೂರ್ಣವಾದಂಥ ದಿನ ಭವಿಷ್ಯವನ್ನು ನಾನು ನಿಮಗೆ ತಿಳಿಸ್ತೀನಂತೆ. ಮೊದಲನೇದಾಗಿ ಮೇಷರಾಶಿ. ವೀಕ್ಷಕರೇ, ಈ ದಿನ ಮೇಷರಾಶಿಯವರಿಗೆ ಆತ್ಮವಿಶ್ವಾಸ ಮತ್ತು ಶಕ್ತಿ, ಉತ್ಸಾಹದ ಒಂದು ಈ ದಿನ ನಿಮಗೆ ಸ್ವಲ್ಪ ತುಂಬಾನೇ ಹೆಚ್ಚಾಗಿರುತ್ತೆ. ಹೊಸದಾಗಿ ಯಾರಾದರೂ ಏನಾದರೂ ಒಂದು ಕೆಲಸನ ಶುರು ಮಾಡಬೇಕು ಅಂತಹ ನಿಮ್ಮ ತಲೆಯಲ್ಲಿ ಯಾರಿಗಾದರೂ ಇತ್ತು ಅಂತಂದ್ರೆ ಈ ದಿನ ಆ ಕೆಲಸ ಮಾಡಲಿಕ್ಕೆ ಒಂದು ಉತ್ತಮವಾದಂತಹ ಒಂದು ದಿನವಾಗಿದೆ, ಆಯ್ತಾ. ಮತ್ತೆ ವ್ಯವಹಾರದಲ್ಲಿ ನೋಡಿದರೆ ವೀಕ್ಷಕರೇ, ಈ ದಿನ ನಿಮ್ಮ ಮೇಲೆ ಸ್ವಲ್ಪ ಸಾಕಷ್ಟು ಒತ್ತಡ ಎಂಬುದು ಬರುವಂತಹ ದಿನವಾಗಿದೆ. ಸ್ವಲ್ಪ ಒತ್ತಡವನ್ನು ಕಡಿಮೆ ಮಾಡಿಕೊಂಡು ನಿಮ್ಮ ವ್ಯವಹಾರದ ಮೇಲೆ ಸ್ವಲ್ಪ ಗಮನ ನೀಡೋದು ಒಂದು ಮುಖ್ಯಕರವಾದಂಥ ಒಂದು ವಿಷಯವಾಗಿದೆ. ಮತ್ತು ಆರೋಗ್ಯ ಸಂಬಂಧಿಸಿದ ವಿಷಯದಲ್ಲಿ ನೋಡಿದರೆ ವೀಕ್ಷಕರೇ, ಈ ದಿನ ನಿಮಗೆ ಹೊಟ್ಟೆ ನೋವು ಮತ್ತು ಹೊಟ್ಟೆ ನೋವು ಸಂಬಂಧಿಸಿದ ಕಾಯಿಲೆಗಳು ಅಥವಾ ಸಮಸ್ಯೆಗಳು ಬರುವಂತಹ ಒಂದು ದಿನವಾಗಿದೆ. ಸ್ವಲ್ಪ ನಿಮ್ಮ ಆರೋಗ್ಯದ ಮೇಲೆ ಜಾಗರೂಕತೆಯಿಂದ ಇರುವುದು ನಮ್ಮ ಮುಖ್ಯಕರದ ಒಂದು ದಿನವಾಗಿದೆ. ಹಣಕಾಸಿನ ವಿಚಾರದಲ್ಲಿ ನೋಡಿದರೆ ನಿಮಗೆ ಈ ದಿನ ನಿಮ್ಮ ಆರ್ಥಿಕ ಸ್ಥಿತಿಯು ಸುಧಾರಣೆ ಆಗುತ್ತೆ. ಯಾವುದೇ ರೀತಿಯಾದಂಥ ಸಮಸ್ಯೆಗಳು ಆರ್ಥಿಕವಾಗಿ ಬರುವುದಿಲ್ಲ. ಆದರೆ ನೀವು ಏನಾದರೂ ಹೂಡಿಕೆ ಒಂದು ಇನ್ವೆಸ್ಟ್ಮೆಂಟ್ ಎಲ್ಲಾದರೂ ಮಾಡಬೇಕು ಅಂತಹ ನಿಮ್ಮ ತಲೆಯಲ್ಲಿ ಇತ್ತು ಅಂತಂದರೆ ಈ ದಿನ ನೀವು ಸ್ವಲ್ಪ ತಾಳ್ಮೆಯಿಂದ ಆ ಕೆಲಸವನ್ನು ಮಾಡುವುದು ಒಂದು ಮುಖ್ಯವಾದಂಥ ಒಂದು ಘಟನೆಯಾಗಿದೆ. ವೈಯಕ್ತಿಕ ಮತ್ತು ಪ್ರೀತಿ ಜೀವನದಲ್ಲಿ ನೋಡಿದರೆ ವೀಕ್ಷಕರೇ, ಈ ದಿನ ನಿಮಗೆ ನಿಮ್ಮ ಪತ್ನಿ ಅಥವಾ ಪತಿಯೊಂದಿಗೆ ಸ್ವಲ್ಪ ಒಂದು ಚಿಕ್ಕ ಪುಟ್ಟ ವಾದ ವಿವಾದ ಆಗುವಂತಹ ಸಾಧ್ಯತೆಗಳು ಸಹ ತುಂಬಾನೇ ಇದೆ. ಆದರೆ ಮನಃಶಾಂತಿಯಿಂದ ಆ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳೋದು ಒಂದು ಮುಖ್ಯವಾದಂಥ ಒಂದು ವಿಷಯ. ಯಾವುದೇ ರೀತಿಯಾದಂತಹ ಕೋಪದಿಂದ ಇಬ್ಬರೂ ಸಹ ಆದಷ್ಟು ಜಗಳವನ್ನು ಕಡಿಮೆ ಮಾಡಿಕೊಂಡು ಶಾಂತವಾಗಿ ಇರೋದನ್ನು ತಾವು ಮಾಡಬೇಕು. ಈ ದಿನದ ನಿಮಗೆ ಅದೃಷ್ಟದ ಸಂಖ್ಯೆ ಆರು, ಅದೃಷ್ಟದ ಬಣ್ಣ ಕೆಂಪು. ದಿನದ ಶುಭ ಸಮಯ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷದವರೆಗೆ ಮತ್ತು ಅಶುಭ ಸಮಯ ಮಧ್ಯಾಹ್ನ ಎರಡು ಗಂಟೆ ಮೂವತ್ತು ನಿಮಿಷದಿಂದ ಮಧ್ಯಾಹ್ನ ನಾಲ್ಕು ಗಂಟೆಯವರೆಗೂ. ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಈ ದಿನ ನೋಡಿದರೆ ವೀಕ್ಷಕರೇ, ಈ ದಿನ ನೀವು ನಿಮ್ಮ ಮನಸ್ಸನ್ನು ಸ್ವಲ್ಪ ಗಟ್ಟಿ ಮಾಡಿಕೊಳ್ಳೋದು ಒಂದು ಮುಖ್ಯವಾದಂಥ ಒಂದು ದಿನವಾಗಿದೆ. ಈ ದಿನ ನಿಮಗೆ ಇದ್ದಕ್ಕಿದ್ದಂಗೆ ಸ್ವಲ್ಪ ತುಂಬಾನೇ ದುಃಖಕರವಾದಂತಹ ಒಂದು ವಿಷಯಗಳು ಅಥವಾ ನಿರ್ಧಾರಗಳನ್ನು ತಗೊಳ್ಳುವಂತಹ ಒಂದು ಸಾಧ್ಯತೆ ಇದೆ. ಸೊ ಆ ಕಾರಣದಿಂದ ನಿಮ್ಮ ಮನಸ್ಸಿನ ಮೇಲೆ ಸ್ವಲ್ಪ ನೀವು ಹತೋಟಿಯನ್ನು ಇಟ್ಕೊಂಡ್ಬಿಟ್ಟು ತಾವು ನಿರ್ಧಾರಗಳನ್ನು ತಗೊಳ್ಳಿ. ಮತ್ತೆ ಉದ್ಯೋಗದ ವಿಚಾರದಲ್ಲಿ ನೋಡಿದರೆ ವೀಕ್ಷಕರೇ, ಈ ದಿನ ನಿಮಗೆ ಹೊಸ ಚಟುವಟಿಕೆಗಳು ನಿಮ್ಮ ಕೆಲಸದಲ್ಲಿ ನೀವು ತರುವಂತಹ ಒಂದು ಅವಕಾಶ ಸಿಗುತ್ತದೆ. ನಿಮ್ಮ ಪ್ರಯತ್ನಕ್ಕೆ ಈ ದಿನ ನಿಮ್ಮ ಬಾಸಿಂದ ನಿಮಗೆ ಒಂದು ಮೆಚ್ಚುಗೆ ಸಿಗುವಂತಹ ಒಂದು ದಿನವಾಗಿದೆ. ನಿಮ್ಮ ಕೆಲಸಕ್ಕೆ ತಕ್ಕ ಹಾಗೆ ಈ ದಿನ ಹೊಗಳಿಕೆ ಎಂಬುದು ನಿಮಗೆ ಸಿಗುತ್ತೆ. ಮತ್ತು ಆರೋಗ್ಯದ ವಿಚಾರದಲ್ಲಿ ನೋಡಿದರೆ ವೀಕ್ಷಕರೇ, ಈ ದಿನ ನಿಮಗೆ ಮೊಣಕಾಲು ನೋವು ಮತ್ತು ಕೀಲು ನೋವು ಸ್ವಲ್ಪ ಈ ದಿನ ನಿಮಗೆ ಬರುವಂತಹ ಒಂದು ಸಾಧ್ಯತೆಗಳು ಇದೆ. ಸೊ ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸುವುದು ಒಂದು ಮುಖ್ಯವಾದಂಥ ಒಂದು ವಿಷಯ. ಮತ್ತು ಹಣಕಾಸಿನ ವಿಚಾರದಲ್ಲಿ ನೋಡಿದರೆ ವೀಕ್ಷಕರೇ, ಈ ದಿನ ನೀವು ಯಾವುದಾದ್ರೂ ಒಂದು ಹೂಡಿಕೆಗಳನ್ನು ಮಾಡಬೇಕು, ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತಂತಂದರೆ ಸ್ವಲ್ಪ ಅದರ ಬಗ್ಗೆ ಯೋಚನೆ ಮಾಡಿ ಅದನ್ನು ನೋಡ್ಕೊಂಡು ಅದರ ಬಗ್ಗೆ ಪರಿಪೂರ್ಣವಾಗಿ ಅರ್ಥ ಮಾಡಿಕೊಂಡು ಹೂಡಿಕೆ ಮಾಡೋದು ಒಂದು ಒಳ್ಳೆಯ ಒಂದು ನಿರ್ಧಾರವಾಗಿದೆ. ಏನಾದರೂ ನೀವು ಹಾಗೇನೆ ಇನ್ವೆಸ್ಟ್ಮೆಂಟ್ ಮಾಡಿದರೆ ಈ ದಿನ ನಿಮಗೆ ಹಣದ ನಷ್ಟವನ್ನು ಅನುಭವಿಸುವಂಥ ಒಂದು ಸಾಧ್ಯತೆ ಇದೆ. ಮತ್ತು ವೈಯಕ್ತಿಕ ಮತ್ತು ಪ್ರೀತಿ ಜೀವನದಲ್ಲಿ ನೋಡಿದರೆ ವೀಕ್ಷಕರೇ, ಈ ದಿನ ಸಂಸಾರದ ಮಾತಿನಲ್ಲಿ ಸ್ವಲ್ಪ ತಾಳ್ಮೆ ಇರುವಂತಹದ್ದು ಮುಖ್ಯ. ತಾಳ್ಮೆ ಇಲ್ಲ ಅಂತಂತಂದರೆ ಈ ದಿನ ನಿಮ್ಮ ಕುಟುಂಬದಲ್ಲಿ ಜಗಳ ಆಗುವಂತಹ ಒಂದು ಸಾಧ್ಯತೆ ಇದೆ. ಸೊ ಆ ಕಾರಣದಿಂದ ಸ್ವಲ್ಪ ಸಮಾಧಾನದಿಂದ ಇರೋದು ಮುಖ್ಯ. ಈ ದಿನದ ನಿಮ್ಮದು ಅದೃಷ್ಟದ ಸಂಖ್ಯೆ ನಾಲ್ಕು, ಅದೃಷ್ಟದ ಬಣ್ಣ ನೀಲಿ. ದಿನದ ಶುಭ ಸಮಯ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆಯವರೆಗೂ ಮತ್ತು ದಿನದ ಅಶುಭ ಸಮಯ ಸಾಯಂಕಾಲ ನಾಲ್ಕು ಗಂಟೆ ಮೂವತ್ತು ನಿಮಿಷದಿಂದ ಸಾಯಂಕಾಲ ಆರು ಗಂಟೆಯವರೆಗೂ. ಈಗ ಮಿಥುನ ರಾಶಿ ವೀಕ್ಷಕರೇ, ಮಿಥುನ ರಾಶಿಯವರ ದಿನ ಭವಿಷ್ಯ ನಾವು ನೋಡಿದರೆ ಈ ದಿನ ಹೊಸ ವ್ಯಾಪಾರ ಅಥವಾ ಉದ್ಯೋಗದಲ್ಲಿ ಹೊಸ ಯೋಜನೆಗಳನ್ನು ಆರಂಭಿಸಬೇಕು ಅಂತ ಇತ್ತಂದರೆ ಈ ದಿನದಕ್ಕೆ ಒಂದು ಸೂಕ್ತವಾದಂಥ ದಿನವಾಗಿದೆ. ಈ ದಿನ ನಿಮಗೆ ಸ್ವಲ್ಪ ಅಚಾನಕ್ಕಾಗಿ ನಿಮ್ಮ ಹಣಕಾಸಿನಲ್ಲಿ ನಷ್ಟವನ್ನು ನೀವು ನೋಡ್ತೀರಾ. ಆದರೆ ನಿಮ್ಮ ಮಾತಿನ ಶೈಲಿ ಮತ್ತು ತಾಳ್ಮೆ ಕಾಪಾಡಿಕೊಳ್ಳೋದು ಸ್ವಲ್ಪ ಮುಖ್ಯನೇ ಇದೆ. ಷೇರು ಮಾರ್ಕೆಟಲ್ಲಿ ಯಾರಾದರೂ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇತ್ತಂತಂದರೆ ಅವರಿಗೆ ಈ ದಿನ ಹಣಕಾಸಿನಲ್ಲಿ ಸ್ವಲ್ಪ ನಷ್ಟ ಅನುಭವಿಸುವಂತಹ ಒಂದು ದಿನವಾಗಿದೆ. ಸೊ ಆದ ಕಾರಣದಿಂದ ಸ್ವಲ್ಪ ಷೇರು ಮಾರ್ಕೆಟಿನಲ್ಲಿ ನೀವು ಸ್ವಲ್ಪ ಒಂದು ಹುಷಾರಾಗಿ ಇರೋದು ತುಂಬಾನೇ ಮುಖ್ಯ. ಮತ್ತೆ ವೀಕ್ಷಕರೇ, ಆರೋಗ್ಯದ ವಿಚಾರದಲ್ಲಿ ನೋಡಿದರೆ ಈ ದಿನ ನಿಮಗೆ ಮಾನಸಿಕವಾಗಿ ನೀವು ಸ್ವಲ್ಪ ಒತ್ತಡವನ್ನು ಅನುಭವಿಸ್ತೀರಾ ಮತ್ತು ನಿದ್ದೆಯ ಸಮಸ್ಯೆ ಸಹ ಈ ದಿನ ನಿಮಗೆ ಬರುವಂತಹ ಒಂದು ದಿನವಾಗಿದೆ. ಮಾನಸಿಕವಾಗಿ ಸ್ವಲ್ಪ ಶಾಂತತೆಯಿಂದ ಇರೋದು ತುಂಬಾನೇ ಮುಖ್ಯ. ನಿದ್ದೆ ಕಡಿಮೆ ಮಾಡ್ತಾ ಇದ್ರೆ ನಿಮ್ಮ ನಿದ್ದೆ ಮೇಲೆ ಗಮನ ನೀಡಿ. ಮತ್ತು ಹಣಕಾಸಿನ ವಿಚಾರದಲ್ಲಿ ನೋಡಿದರೆ ಈ ದಿನ ನೀವು ಹಣಕಾಸಿನಲ್ಲಿ ಹೊಸ ಹೂಡಿಕೆ ಮಾಡಲಿಕ್ಕೆ ಇತ್ತು ಅಂತಂದರೆ ಈ ದಿನವಾಗಿ ಒಂದು ಉತ್ತಮವಾದಂಥ ಒಂದು ದಿನವಾಗಿಲ್ಲ. ಆ ಕಾರಣದಿಂದ ಹಣಕಾಸಿನ ಹೂಡಿಕೆಯನ್ನು ಮಾಡಲಿಕ್ಕೆ ಸ್ವಲ್ಪ ಯೋಚನೆ ಮಾಡ್ಕೊಂಡ್ಬಿಟ್ಟು ಹೋದರೆ ಒಂದು ಒಳ್ಳೆಯದಾಗುತ್ತೆ. ಕುಟುಂಬದ ಬಗ್ಗೆ ನೋಡಿದರೆ ವೀಕ್ಷಕರೇ, ಈ ದಿನ ನೀವು ಕುಟುಂಬದಲ್ಲಿ ಪ್ರತಿಯೊಬ್ಬರು ಒಬ್ಬರನ್ನು ನಂಬುತ್ತೀರಾ. ಆ ನಂಬಿಕೆಯಿಂದ ನಿಮ್ಮ ಕುಟುಂಬದಲ್ಲಿ ಈ ದಿನ ಒಂದು ಶಾಂತ ವಾತಾವರಣ ಮತ್ತು ಒಂದು ಖುಷಿಯಾದ ಒಂದು ವಾತಾವರಣ ನಿಮ್ಮ ಕುಟುಂಬದಲ್ಲಿ ಇರುತ್ತೆ. ವೀಕ್ಷಕರೇ, ಈ ದಿನದ ನಿಮ್ಮ ಅದೃಷ್ಟದ ಸಂಖ್ಯೆ ಏಳು, ಅದೃಷ್ಟದ ಬಣ್ಣ ಹಸಿರು. ದಿನದ ಶುಭ ಸಮಯ ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೂ ಮತ್ತು ದಿನದ ಅಶುಭ ಸಮಯ ಮಧ್ಯಾಹ್ನ ಎರಡು ಗಂಟೆ ಮೂವತ್ತು ನಿಮಿಷದಿಂದ ಮಧ್ಯಾಹ್ನ ನಾಲ್ಕು ಗಂಟೆವರೆಗೂ. ಈಗ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯಲ್ಲಿ ವೀಕ್ಷಕರೇ, ಈ ದಿನ ನಿಮ್ಮ ಕುಟುಂಬದಲ್ಲಿ ಬೆಳವಣಿಗೆಗಳು ಆಗುವಂತಹ ಒಂದು ದಿನವಾಗಿದೆ. ನಿಮ್ಮ ಕುಟುಂಬದಲ್ಲಿ ಒಂದು ಬೆಳವಣಿಗೆಗಳು ಆಗುತ್ತೆ. ಮತ್ತು ಉದ್ಯೋಗದಲ್ಲಿ ನೋಡಿದರೆ ವೀಕ್ಷಕರೇ, ಈ ದಿನ ನಿಮಗೆ ಮುಖ್ಯವಾದಂತಹ ನಿರ್ಧಾರ ತಗೋಲಿಕ್ಕೆ ಒಂದು ಉತ್ತಮವಾದಂತಹ ಒಂದು ದಿನವಾಗಿದೆ. ಯಾವುದಾದರೂ ಒಂದು ತುಂಬಾನೇ ಇಂಪಾರ್ಟೆಂಟ್ ವಿಷಯಗಳು ಇತ್ತು ಅಂತಂದರೆ ಈ ದಿನ ಆ ನಿರ್ಧಾರಗಳನ್ನು ತಗೊಂಡ್ರೆ ಒಂದು ಉತ್ತಮವಾದಂಥ ಒಂದು ದಿನವಾಗಿರುತ್ತೆ. ಆರೋಗ್ಯದಲ್ಲಿ ನೋಡಿದರೆ ವೀಕ್ಷಕರೇ, ಈ ದಿನ ನಿಮಗೆ ಹೃದಯ ಸಂಬಂಧಿತ ಸಮಸ್ಯೆಗಳು ಈ ದಿನ ಬರುವಂತಹ ಒಂದು ಸಾಧ್ಯತೆಗಳು ಇದೆ. ಸೊ ಆ ಕಾರಣದಿಂದ ನಿಮ್ಮ ಆರೋಗ್ಯದ ಬಗ್ಗೆ ಸ್ವಲ್ಪ ನೀವು ಹೆಚ್ಚುವರಿ ಗಮನ ನೀಡೋದು ಒಂದು ಮುಖ್ಯ. ಹಣಕಾಸಿನ ವಿಚಾರದಲ್ಲಿ ನೋಡಿದರೆ ವೀಕ್ಷಕರೇ, ಈ ದಿನ ನೀವೇನಾದರೂ ಹೊಸದಾದಂಥ ಒಂದು ವ್ಯವಹಾರನ ಆರಂಭ ಮಾಡಬೇಕು ಅಂತ ಇದ್ರೆ ಈ ದಿನವು ಅದಕ್ಕೆ ಒಂದು ಸೂಕ್ತವಾದಂಥ ಒಂದು ದಿನವಾಗಿದೆ. ಆಯ್ತಾ, ಹೊಸದಾದಂಥ ವ್ಯಾಪಾರನ ನೀವತ್ತು ಶುರು ಮಾಡ್ಬೋದು. ಮತ್ತು ವೀಕ್ಷಕರೇ, ವೈಯಕ್ತಿಕ ಜೀವನ ಎಂಬುದನ್ನು ನೋಡ್ಲಿಕ್ಕೆ ಹೋದ್ರೆ ಈ ದಿನ ನಿಮ್ಮ ಸಂಗಾತಿಯೊಂದಿಗೆ ನೀವು ಒಂದು ಮಧುರವಾದಂತಹ ಒಂದು ಖುಷಿಯಾದಂತಹ ಒಂದು ಸಮಯನ ತಾವು ಕಳಿತೀರಾ, ಅವರ ಜೊತೆಯಲ್ಲಿ ಖುಷಿಯಾಗಿ ನೀವು ಇರ್ತೀರ. ಈ ದಿನದ ನಿಮ್ಮದು ಅದೃಷ್ಟದ ಸಂಖ್ಯೆ ಎರಡು, ಅದೃಷ್ಟದ ಬಣ್ಣ ಬಿಳಿ. ದಿನದ ಶುಭ ಸಮಯ ಬೆಳಗ್ಗೆ ಎಂಟು ಗಂಟೆ ಮೂವತ್ತು ನಿಮಿಷದಿಂದ ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷದವರೆಗೆ. ಮತ್ತು ದಿನದ ಅಶುಭ ಸಮಯ ಮಧ್ಯಾಹ್ನ ಒಂದು ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆಯವರೆಗೂ. ಮತ್ತೆ ಸಿಂಹರಾಶಿ ವೀಕ್ಷಕರ, ಸಿಂಹರಾಶಿಯವರ ದಿನ ಭವಿಷ್ಯ ನಾವು ನೋಡಿದರೆ ಈ ದಿನ ನಿಮಗೆ ನಿಮ್ಮ ಆತ್ಮವಿಶ್ವಾಸ ಮತ್ತು ನಿಮ್ಮ ನಾಯಕತ್ವದ ಗುಣಗಳು ಈ ದಿನ ಎದ್ದು ಕಾಣುವಂಥ ಒಂದು ದಿನವಾಗಿದೆ. ನಿಮ್ಮ ಲೀಡರ್ ಕ್ವಾಲಿಟಿ ಈ ದಿನ ತುಂಬಾನೇ ಹೊರಗೆ ಬೀಳುವಂಥ ಒಂದು ದಿನವಾಗಿದೆ. ಉದ್ಯೋಗದ ವಿಚಾರದಲ್ಲಿ ನೋಡಿದರೆ ವೀಕ್ಷಕರೇ, ಈ ದಿನ ನಿಮಗೆ ಹೊಸ ಜವಾಬ್ದಾರಿಗಳು ನಿಮ್ಮ ಮೇಲೆ ಬರುವಂತಹ ಒಂದು ಸಾಧ್ಯತೆಗಳು ತುಂಬಾನೇ ಇದೆ. ನೀವು ಆರ್ಥಿಕವಾಗಿ ಈ ದಿನ ಒಂದು ಲಾಭಕಾರದ ಒಂದು ದಿನವಾಗಿದೆ. ಈ ದಿನ ನಿಮಗೆ ಆರ್ಥಿಕವಾಗಿ ಸಾಕಷ್ಟು ಲಾಭದಾಯಕ ಒಂದು ದಿನವಾಗಿದೆ. ಮತ್ತು ಆರೋಗ್ಯದ ವಿಚಾರದಲ್ಲಿ ನೋಡಿದರೆ ವೀಕ್ಷಕರೇ, ಈ ದಿನ ನಿಮಗೆ ಮಾನಸಿಕವಾಗಿ ಒತ್ತಡಗಳು ತುಂಬಾನೇ ಇರುತ್ತೆ ಮತ್ತು ರಕ್ತದ ಒತ್ತಡದ ಸಮಸ್ಯೆಗಳು ಸಹ ಈ ದಿನ ನಿಮಗೆ ತುಂಬಾನೇ ಬರುವಂತಹ ಒಂದು ದಿನವಾಗಿದೆ. ಆದ ಕಾರಣದಿಂದ ನೀವು ನಿಮ್ಮ ಆರೋಗ್ಯದ ಬಗ್ಗೆ ತುಂಬಾನೇ ಗಮನ ನೀಡೋದು ಒಂದು ಮುಖ್ಯವಾದಂಥ ಒಂದು ವಿಷಯವಾಗಿದೆ. ಹಣಕಾಸಿನ ವಿಚಾರದ ಬಗ್ಗೆ ಬಂದರೆ ವೀಕ್ಷಕರೇ, ಈ ದಿನ ನಿಮಗೆ ಸ್ವಲ್ಪ ಹಣಕಾಸಿನಲ್ಲಿ ನೀವು ತುಂಬಾನೇ ಖರ್ಚುಗಳನ್ನು ಮಾಡ್ತೀರಾ. ಆ ಕಾರಣದಿಂದ ನಿಮ್ಮ ಖರ್ಚಿನ ಮೇಲೆ ನೀವು ಸ್ವಲ್ಪ ನಿಯಂತ್ರಣ ಇಟ್ಕೊಳ್ಳೋದು ತುಂಬಾನೇ ಒಂದು ಮುಖ್ಯವಾಗಿದೆ. ವೈಯಕ್ತಿಕ ಜೀವನ ನೋಡಿದರೆ ವೀಕ್ಷಕರೇ, ಈ ದಿನ ನೀವು ನಿಮ್ಮ ಸಂಗಾತಿಯೊಂದಿಗೆ ಹೃದಯಪೂರ್ವಕವಾಗಿ ಮನಸ್ಸಿನಿಂದ ಅವರ ಜೊತೆ ನೀವು ಮಾತಾಡಬೇಕು ಅನಿಸುತ್ತೆ ಮತ್ತು ಅವರ ಜೊತೆ ನೀವು ಮಾತಾಡ್ತೀರಾ ಸಹ. ಇದರಿಂದ ನಿಮ್ಮ ಮಧ್ಯದಲ್ಲಿ ಇರುವಂತಹ ಭಿನ್ನಾಭಿಪ್ರಾಯಗಳು ಮತ್ತು ಸಮಸ್ಯೆಗಳು ಎಲ್ಲನೂ ದೂರವಾಗಿ ನಿಮ್ಮಿಬ್ಬರ ಮಧ್ಯದಲ್ಲಿ ಪ್ರೀತಿ ವಿಶ್ವಾಸ ಎಂಬುದು ತುಂಬಾನೇ ಹೆಚ್ಚಾಗುತ್ತೆ. ಈ ದಿನದ ನಿಮ್ಮದು ಅದೃಷ್ಟದ ಸಂಖ್ಯೆ ಒಂಬತ್ತು, ಅದೃಷ್ಟದ ಬಣ್ಣ ಹಳದಿ ಮತ್ತು ದಿನದ ಶುಭ ಸಮಯ ಸಂಜೆ ನಾಲ್ಕು ಗಂಟೆ ಮೂವತ್ತು ನಿಮಿಷದಿಂದ ಸಂಜೆ ಆರು ಗಂಟೆ ಮೂವತ್ತು ನಿಮಿಷದವರೆಗೆ. ಮತ್ತು ವೀಕ್ಷಕರೇ, ಈ ದಿನದ ಅಶುಭ ಸಮಯ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತು ನಿಮಿಷದವರೆಗೆ. ಈಗ ಕನ್ಯಾ ರಾಶಿ ವೀಕ್ಷಕರೇ, ಕನ್ಯಾ ರಾಶಿಯವರ ದಿನ ಭವಿಷ್ಯ ಹೇಗಿದೆ ಅಂತ ಹೇಳಿದರೆ ವೀಕ್ಷಕರೇ, ಈ ದಿನ ನಿಮಗೆ ನಿಮ್ಮ ಪರಿಶ್ರಮದ ಮೇಲೆ ನೀವು ಸ್ವಲ್ಪ ಸ್ವಲ್ಪ ಒತ್ತಡವನ್ನು ಹೆಚ್ಚು ನೀಡಬೇಕು. ಮತ್ತು ಉದ್ಯೋಗದಲ್ಲಿ ಈ ದಿನ ನಿಮ್ಮ ಹಿರಿಯರಿಂದ ಒಂದು ಒಳ್ಳೆಯ ಹೊಗಳಿಕೆ ಮಾತುಗಳು ನಿಮಗೆ ಸಿಗಬಹುದು. ಆ ನಿಮ್ಮ ಕೆಲಸಕ್ಕೆ ತಕ್ಕಾಗಿ ನಿಮಗೆ ಪ್ರತಿಫಲವಾಗಿ ಶಬಾಷ್ಗಿರಿ ಅಂತಾರಲ್ವ, ಅದು ಸಹ ನಿಮಗೆ ಸಿಗುವಂತಹ ಒಂದು ದಿನವಾಗಿದೆ. ಮತ್ತು ವ್ಯಾಪಾರದಲ್ಲಿ ನೋಡಿದರೆ ವೀಕ್ಷಕರೇ, ನಿಮಗೆ ಈ ದಿನ ನಿಮ್ಮ ವ್ಯಾಪಾರದಲ್ಲಿ ಒಂದು ಸಣ್ಣ ಪುಟ್ಟ ಲಾಭಗಳು ಬರುವಂತಹ ಒಂದು ದಿನವಾಗಿದೆ, ಆಯ್ತಾ. ಮತ್ತು ಆರೋಗ್ಯದ ವಿಚಾರದಲ್ಲಿ ನೋಡಿದರೆ ವೀಕ್ಷಕರೇ, ಈ ದಿನ ನಿಮಗೆ ಹೊಟ್ಟೆ ನೋವು ಸಂಬಂಧಿಸಿದ ನೋವುಗಳು ಮತ್ತು ಸಮಸ್ಯೆಗಳು ಬರುವಂತಹ ಒಂದು ದಿನವಾಗಿದೆ. ನಿಮ್ಮ ಆಹಾರದ ಮೇಲೆ ನೀವು ಸ್ವಲ್ಪ ಎಚ್ಚರಿಕೆಯಿಂದ ಗಮನ ನೀಡೋದು ಮುಖ್ಯವಾಗಿದೆ. ಮತ್ತು ಹಣಕಾಸಿನ ವಿಚಾರದಲ್ಲಿ ನೀವು ನೋಡಿದರೆ ವೀಕ್ಷಕರೇ, ಈ ದಿನ ನಿಮ್ಮ ಆರ್ಥಿಕವಾಗಿ ಸ್ವಲ್ಪ ನೀವು ತೊಂದರೆಗಳನ್ನು ಎದುರಿಸಬಹುದಾದಂಥ ಒಂದು ಸಮಯವಾಗಿದೆ. ಸ್ವಲ್ಪ ಆರ್ಥಿಕವಾಗಿ ನೀವು ಹುಷಾರಾಗಿರೋದು ಸ್ವಲ್ಪ ಮುಖ್ಯಕರವಾಗಿದೆ. ಮತ್ತು ವೈಯಕ್ತಿಕ ಜೀವನ ನೋಡಿದರೆ ವೀಕ್ಷಕರೇ, ಈ ದಿನ ನಿಮ್ಮ ಕುಟುಂಬದಲ್ಲಿ ಸ್ವಲ್ಪ ಜಗಳಗಳು ಆಗುವಂತಹ ಒಂದು ಸಾಧ್ಯತೆಗಳು ಇದೆ. ಅದರಲ್ಲಿ ಈ ದಿನ ನಿಮ್ಮ ಸಂಗಾತಿಯು ನಿಮ್ಮ ಬೆಂಬಲವನ್ನು ಮಾಡುವುದರಿಂದ ನಿಮಗೆ ಒಂದು ಲಾಭಕರದ ಒಂದು ದಿನವಾಗಿದೆ. ಈ ದಿನ ನಿಮ್ಮ ಸಂಗಾತಿಯ ಒಂದು ಸಹಾಯ ನಿಮಗೆ ತುಂಬಾನೇ ಸಿಗುತ್ತದೆ. ಅವರ ಸಹಾಯದಿಂದ ಒಂದು ಲಾಭಕರವಾದಂಥ ಒಂದು ದಿನ ಸಹ ನಿಮಗಾಗಿದೆ. ಇಂದಿನ ನಿಮಗೆ ಅದೃಷ್ಟದ ಸಂಖ್ಯೆ ಐದು, ಅದೃಷ್ಟದ ಬಣ್ಣ ಹಸಿರು. ದಿನದ ಶುಭ ಸಮಯ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷದವರೆಗೆ. ಮತ್ತು ದಿನದ ಅಶುಭ ಸಮಯ ಮಧ್ಯಾಹ್ನ ಒಂದು ಗಂಟೆ ಮೂವತ್ತು ನಿಮಿಷದಿಂದ ಮಧ್ಯಾಹ್ನ ಮೂರು ಗಂಟೆಯವರೆಗೂ. ತುಲಾರಾಶಿ ವೀಕ್ಷಕರೇ, ಈ ದಿನದ ತುಲಾರಾಶಿ ದಿನ ಭವಿಷ್ಯ ನಾವು ನೋಡಿದ್ರೆ, ಈ ದಿನ ನೀವು ನಿಮ್ಮ ಬುದ್ಧಿವಂತಿಕೆಯಿಂದ ಮತ್ತು ನೀವು ತಗೊಳ್ಳುವಂತಹ ಸ್ಟ್ರಾಂಗ್ ಡಿಸಿಷನ್ ಇದರಿಂದ ಯಾವುದೇ ರೀತಿಯಾದಂಥ ಸಮಸ್ಯೆಗಳು ಬಂದರೂ ಸಹ ಪ್ರತಿಯೊಂದು ಸಮಸ್ಯೆಗಳನ್ನು ನೀವು ಎದುರಿಸುವಂತಹ ಒಂದು ದಿನವಾಗಿದೆ. ಮತ್ತು ಉದ್ಯೋಗದಲ್ಲಿ ನೀವು ನೋಡಿದರೆ ನಿಮ್ಮ ಕ್ರಿಯೇಟಿವಿಟಿ, ಈ ಕ್ರಿಯೇಟಿವಿಟಿಯಿಂದ ನೀವು ಪ್ರತಿಯೊಬ್ಬರ ಗಮನ ಸಹ ನಿಮ್ಮತ್ತ ನೀವು ತರುವಂತಹ ಒಂದು ದಿನವಾಗಿದೆ. ನಿಮ್ಮ ಕ್ರಿಯೇಟಿವಿಟಿನ ಬಳಸ್ಕೊಂಡ್ಬಿಟ್ಟು ನೀವು ಎಲ್ಲ ರೀತಿಯಿಂದನೂ ಮುಂದೆ ಬರುವಂತಹ ಒಂದು ಅವಕಾಶದ ಒಂದು ದಿನವಾಗಿದೆ. ಮತ್ತು ಹಣಕಾಸಿನ ವಿಚಾರದಲ್ಲಿ ನೋಡಿದರೆ ವೀಕ್ಷಕರೇ, ಈ ದಿನ ನೀವು ನಿಮ್ಮ ಬುದ್ಧಿವಂತಿಕೆ, ನಿಮ್ಮ ಜಾಣತನದಿಂದ ಈ ದಿನ ನೀವು ಆರ್ಥಿಕವಾದಂಥ ಸಮಸ್ಯೆಗಳನ್ನು ದೂರ ಆಗುವಂಥ ಒಂದು ಸಾಧ್ಯತೆಗಳು ಇದೆ. ಮತ್ತೆ ವೀಕ್ಷಕರೇ, ಆರೋಗ್ಯದ ವಿಚಾರದಲ್ಲಿ ನಾವು ನೋಡಿದರೆ ಈ ದಿನವೂ ನೀವು ನಿಮ್ಮ ಮಾನಸಿಕ ಶಾಂತಿಯನ್ನು ಕಾಪಾಡಿಕೊಳ್ಳೋಗೋಸ್ಕರ ಧ್ಯಾನ ಮಾಡುವುದು ಒಂದು ಉತ್ತಮಕರವಾದಂಥ ಒಂದು ದಿನವಾಗಿದೆ. ಏನಕ್ಕಂತಂದರೆ ನಿಮಗೆ ಸ್ವಲ್ಪ ಮಾನಸಿಕವಾಗಿ ಒತ್ತಡಗಳು ಬರುವಂಥ ಒಂದು ಸಾಧ್ಯತೆಗಳು ಇದೆ. ಆ ಕಾರಣದಿಂದ ತಾವು ಮಾನಸಿಕವಾಗಿ ಸ್ವಲ್ಪ ಶಾಂತಿಯಿಂದ ಇರೋದು ಮುಖ್ಯ. ಮತ್ತು ವೀಕ್ಷಕರೇ, ನಿಮ್ಮ ಕುಟುಂಬದ ವಿಚಾರಕ್ಕೆ ಬಂದರೆ ಈ ದಿನ ನೀವು ನಿಮ್ಮ ಕುಟುಂಬದಲ್ಲಿ ಪ್ರತಿಯೊಬ್ಬರ ನಂಬಿಕೆಯನ್ನು ಹೆಚ್ಚು ಮಾಡಿಕೊಳ್ಳೋದು ತುಂಬಾ ಮುಖ್ಯವಾಗಿರುತ್ತೆ. ನಿಮ್ಮ ಕುಟುಂಬದವರು ನಿಮ್ಮ ಮೇಲೆ ಸ್ವಲ್ಪ ನಂಬಿಕೆಯನ್ನು ಕಳ್ಕೊಳ್ಳುವಂಥ ಒಂದು ಸಾಧ್ಯತೆಗಳು ಇದೆ. ಆ ಕಾರಣದಿಂದ ಅವರ ನಂಬಿಕೆಯನ್ನು ಗಳಿಸಲಿಕ್ಕೆ ನೀವು ಸ್ವಲ್ಪ ಶ್ರಮ ಪಡಬೇಕಾಗುತ್ತೆ. ಈ ದಿನದ ನಿಮ್ಮದು ಅದೃಷ್ಟದ ಸಂಖ್ಯೆ ಮೂರು, ಅದೃಷ್ಟದ ಬಣ್ಣ ನೇರಳೆ. ದಿನದ ಶುಭ ಸಮಯ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಬೆಳಗ್ಗೆ ಒಂದು ಗಂಟೆವರೆಗೂ ಮತ್ತು ದಿನದ ಅಶುಭ ಸಮಯ ಸಂಜೆ ಐದು ಗಂಟೆಯಿಂದ ಸಂಜೆ ಆರು ಗಂಟೆ ಮೂವತ್ತು ನಿಮಿಷದವರೆಗೆ. ವೃಶ್ಚಿಕ ರಾಶಿ ವೀಕ್ಷಕರೇ, ವೃಶ್ಚಿಕ ರಾಶಿಯವರ ದಿನ ಭವಿಷ್ಯ ನಾವು ನೋಡಿದರೆ ಈ ದಿನ ನೀವು ಏನಾದರೂ ಒಂದು ದೊಡ್ಡ ನಿರ್ಧಾರಗಳನ್ನ ತಗೋಬೇಕು ಅಂತ ಇದ್ರೆ ನಿಮ್ಮ ಬುದ್ಧಿವಂತಿಕೆ, ನಿಮ್ಮ ಜಾಣ್ಮೆತನದಿಂದ ಆ ನಿರ್ಧಾರವನ್ನು ಸರಿಯಾಗಿ ಯೋಚಿಸಿ ತಗೊಳ್ಳೋದು ಒಂದು ಮುಖ್ಯಕರವಾದಂಥ ಒಂದು ದಿನವಾಗಿದೆ. ಉದ್ಯೋಗದ ವಿಚಾರದಲ್ಲಿ ನಾವು ನೋಡಿದರೆ ಈ ದಿನ ನಿಮಗೆ ಹೊಸ ಅವಕಾಶಗಳು ಸಿಗುವಂತಹ ಒಂದು ದಿನವಾಗಿದೆ. ಅದರ ಒಂದು ಸದುಪಯೋಗವನ್ನು ಪಡಿಸ್ಕೊಂಡ್ಬಿಟ್ಟು ನೀವು ಉದ್ಯೋಗದಲ್ಲಿ ಮುಂದುವರಿಬೇಕು. ಮತ್ತು ಆರ್ಥಿಕವಾಗಿ ನೋಡಿದರೆ ವೀಕ್ಷಕರೇ, ಹಣಕಾಸಿನಲ್ಲಿ ಈ ದಿನ ನಿಮಗೆ ಒಂದು ಉತ್ತಮವಾದಂಥ ಒಂದು ದಿನವಾಗಿದೆ. ಮತ್ತು ಆರೋಗ್ಯದ ವಿಚಾರಕ್ಕೆ ಬಂದರೆ ನಾವು ಈ ದಿನ ನಿಮಗೆ ಸ್ವಲ್ಪ ತಲೆನೋವು, ಒತ್ತಡ ಜಾಸ್ತಿ ಆಗುವಂತಹ ಒಂದು ದಿನವಾಗಿದೆ. ಸ್ವಲ್ಪ ಆರೋಗ್ಯದ ಮೇಲೆ ಹೆಚ್ಚುವರಿ ಗಮನ ನೀಡುವುದು ಒಂದು ಮುಖ್ಯವಾಗಿದೆ. ಹಣಕಾಸಿನ ವಿಚಾರದಲ್ಲಿ ಈ ದಿನ ನಿಮಗೆ ವ್ಯಾಪಾರದಲ್ಲಿ ಲಾಭ ಸಿಗುವಂತಹ ಒಂದು ದಿನವಾಗಿದೆ. ಆ ಲಾಭದ ಒಂದು ಬಳಕೆಯನ್ನು ನೀವು ಸರಿಯಾಗಿ ಬಳಸ್ಕೊಳ್ಳಿ. ಮತ್ತು ವೈಯಕ್ತಿಕ ಜೀವನ ನೋಡಿದರೆ ಈ ದಿನ ನಿಮ್ಮ ಸಂಸಾರದಲ್ಲಿ ನಿಮ್ಮ ಮೇಲೆ ಸ್ವಲ್ಪ ತುಂಬಾನೇ ಜವಾಬ್ದಾರಿಗಳು ಬರುವಂತಹ ಒಂದು ದಿನವಾಗಿದೆ. ಆ ಜವಾಬ್ದಾರಿಗಳನ್ನು ನೀವು ಸರಿಯಾಗಿ ನಿಭಾಯಿಸುವಂತಹ ತಾಳ್ಮೆಯನ್ನು ತಗೊಳ್ಳಿ. ಈ ದಿನದ ನಿಮ್ಮ ಅದೃಷ್ಟದ ಸಂಖ್ಯೆ ಎಂಟು, ಅದೃಷ್ಟದ ಬಣ್ಣ ಕಿತ್ತಳೆ. ದಿನದ ಶುಭ ಸಮಯ ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತು ನಿಮಿಷದವರೆಗೆ ಮತ್ತು ದಿನದ ಅಶುಭ ಸಮಯ ಸಂಜೆ ನಾಲ್ಕು ಗಂಟೆಯಿಂದ ಸಂಜೆ ಐದು ಗಂಟೆ ಮೂವತ್ತು ನಿಮಿಷದವರೆಗೆ. ಈಗ ಧನುರಾಶಿ. ಧನುರಾಶಿಯವರ ದಿನ ಭವಿಷ್ಯ ನೋಡಿದರೆ ವೀಕ್ಷಕರೇ, ಈ ದಿನ ನೀವು ನಿಮ್ಮ ಶ್ರಮಕ್ಕೆ ಮತ್ತು ನಿಮ್ಮ ಪ್ರಯತ್ನಕ್ಕೆ ಈ ದಿನ ಯಶಸ್ಸು ಸಿಗುವಂತಹ ಒಂದು ದಿನವಾಗಿದೆ. ಎಷ್ಟು ದಿನ ನೀವೇನು ಕಷ್ಟ ಪಡ್ತಾ ಇದ್ರಲ್ವಾ, ಆ ಕಷ್ಟಕ್ಕೆ ಇವತ್ತು ನಿಮಗೆ ಪ್ರತಿಫಲವಾಗಿ ಯಶಸ್ಸು ಎಂಬುದು ಸಿಗುವಂತಹ ಒಂದು ದಿನವಾಗಿದೆ. ಮತ್ತು ಉದ್ಯೋಗದ ವಿಚಾರದಲ್ಲಿ ನೋಡಿದರೆ ಈ ದಿನ ನೀವು ಉದ್ಯೋಗದಲ್ಲಿ ಹೊಸ ಅವಕಾಶ ಪಡ್ಕೊಳ್ಳಿಕ್ಕೆ ನೀವೇನೆ ಮುಂದೆ ಹೋಗ್ತೀರಾ. ಯಾವುದೇ ರೀತಿಯಾದಂತಹ ಬರುತ್ತೆ ಎಂಬುದು ಕಾಯ್ತಾ ಕೂಡಲ್ಲ.
ನೀವೇನೇ ಮುನ್ನುಗ್ಗಿ ಇವತ್ತು ಹೊಸ ಅವಕಾಶಗಳನ್ನ ಪಡೆದುಕೊಳ್ಳಿಕ್ಕೆ ಒಂದು ಉತ್ತಮವಾದಂಥ ಒಂದು ದಿನವಾಗಿದೆ. ಆರ್ಥಿಕ ವಿಚಾರದಲ್ಲಿ ನೋಡಿದರೆ ವೀಕ್ಷಕರೇ, ಈ ದಿನ ನೀವು ನಿಮ್ಮ ಬುದ್ಧಿವಂತಿಕೆಯಿಂದ ಹಣಕಾಸಿನಲ್ಲಿ ನೀವು ಸ್ವಲ್ಪ ಹೆಚ್ಚಿನ ಲಾಭವನ್ನು ಗಳಿಸುವಂತಹ ಒಂದು ದಿನವಾಗಿದೆ. ಈ ದಿನ ಹಣಕಾಸಿನ ವಿಚಾರದಲ್ಲಿ ಒಂದು ಉತ್ತಮಕರ ಒಂದು ಲಾಭದಾಯಕ ಒಂದು ದಿನವಾಗಿದೆ ನಿಮಗೆ. ಮತ್ತು ಆರೋಗ್ಯದ ಬಗ್ಗೆ ನೋಡಿದರೆ ವೀಕ್ಷಕರೇ, ಈ ದಿನ ನೀವು ಸ್ವಲ್ಪ ಮಾನಸಿಕವಾಗಿ ಕುಗ್ಗುವಂತಹ ಒಂದು ದಿನವಾಗಿದೆ. ನೀವು ನಿಮ್ಮ ಮನಃಶಾಂತಿಗೋಸ್ಕರ ನೀವು ಸ್ವಲ್ಪ ಧ್ಯಾನದ ಬಗ್ಗೆ ಗಮನ ನೀಡೋದು ಒಂದು ಮುಖ್ಯವಾಗಿದೆ. ಮತ್ತು ವೈಯಕ್ತಿಕ ಜೀವನ ನೋಡಿದರೆ ವೀಕ್ಷಕರೇ, ಈ ದಿನ ನಿಮ್ಮ ಸಂಗಾತಿಯೊಂದಿಗೆ ಸಮಾಧಾನದಿಂದ ಅವರ ಜೊತೆಯಲ್ಲಿ ನೀವು ಖುಷಿಯ ವಾತಾವರಣದಿಂದ ಖುಷಿಯಾಗಿ ಅವರ ಜೊತೆಯಲ್ಲಿ ಇರ್ತೀರ. ಸ್ವಲ್ಪ ತಾಳ್ಮೆಯಿಂದ ಇದ್ದರೆ ನಿಮ್ಮಿಬ್ಬರ ಮಧ್ಯದಲ್ಲಿ ಎಲ್ಲ ಸಮಸ್ಯೆಗೂ ಸಹ ಪರಿಹಾರ ಇವತ್ತು ಸಿಗುತ್ತೆ. ಈ ದಿನದ ನಿಮ್ಮದು ಅದೃಷ್ಟದ ಸಂಖ್ಯೆ ಹನ್ನೆರಡು, ಅದೃಷ್ಟದ ಬಣ್ಣ ಕಂದು. ದಿನದ ಶುಭ ಸಮಯ ಬೆಳಗ್ಗೆ ಏಳು ಗಂಟೆ ಮೂವತ್ತು ನಿಮಿಷದಿಂದ ಬೆಳಗ್ಗೆ ಒಂಬತ್ತು ಗಂಟೆವರೆಗೂ ಮತ್ತು ದಿನದ ಅಶುಭ ಸಮಯ ಮಧ್ಯಾಹ್ನ ಎರಡು ಗಂಟೆ ಮೂವತ್ತು ನಿಮಿಷದಿಂದ ಮಧ್ಯಾಹ್ನ ನಾಲ್ಕು ಗಂಟೆವರೆಗೂ. ಈಗ ಮಕರ ರಾಶಿ ವೀಕ್ಷಕರೇ, ಮಕರ ರಾಶಿಯವರ ನಾವು ದಿನ ಭವಿಷ್ಯ ನೋಡ್ಲಿಕ್ಕೆ ಹೋದ್ರೆ ಈ ದಿನವೂ ಅವರಿಗೆ ಅವರ ಕಷ್ಟಕ್ಕೆ ಮತ್ತೆ ಅವರ ಪರಿಶ್ರಮಕ್ಕೆ, ಅವರ ಮುಂದಿನ ಜೀವನಕ್ಕೆ, ಅವರ ಭವಿಷ್ಯದ ಜೀವನಕ್ಕೆ ಒಂದು ಉತ್ತಮವಾದಂಥ ಒಂದು ಮುನ್ಸೂಚನೆ, ಒಂದು ಅಡಿಪಾಯವನ್ನು ಹಾಕುವಂತಹ ಒಂದು ದಿನವಾಗಿದೆ ಅವರಿಗೆ. ಈ ದಿನ ಅವರು ಪಡ್ತಾ ಇರುವಂಥ ಕಷ್ಟದಿಂದ ಅವರ ಮುಂದಿನ ಜೀವನಕ್ಕೆ ಸಾಕಷ್ಟು ಒಂದು ಅನುಕೂಲಕರ ಮತ್ತು ಲಾಭದಾಯಕವಾದ ಒಂದು ಮುನ್ನಡೆಯನ್ನು ಅವ್ರು ಹಾಕ್ತಾ ಇದ್ದಾರೆ. ಮತ್ತು ಉದ್ಯೋಗದ ವಿಚಾರದಲ್ಲಿ ನೋಡಿದರೆ ಈ ದಿನ ನಿಮಗೆ ಪ್ರಮೋಷನ್ ಅಥವಾ ಬೇರೆ ಒಂದು ಊರಿಗೆ ಟ್ರಾನ್ಸ್ಫರ್ ಆಗುವಂತಹ ಒಂದು ಸಾಧ್ಯತೆಗಳು ಇದೆ. ಮತ್ತೆ ಹಣಕಾಸಿನ ವಿಚಾರಕ್ಕೆ ಬಂದರೆ ಈ ದಿನ ನಿಮ್ಮ ಹಣಕಾಸಿನಲ್ಲಿ ನಿಮ್ಮ ಬುದ್ಧಿವಂತಿಕೆಯಿಂದ ನೀವು ಹಣಕಾಸಿನಲ್ಲಿ ಲಾಭವನ್ನು ಪಡೆದುಕೊಳ್ಳುವಂತಹ ಒಂದು ದಿನವಾಗಿದೆ. ಆದರೆ ಅತಿಯಾದ ಬುದ್ಧಿಯನ್ನು ಬಳಸ್ಕೊಂಡ್ಬಿಟ್ಟು ಹೋಗ್ಲಿಕ್ಕೆ ಹೋಗಬೇಡಿ. ಅತಿಯಾದ ಬುದ್ಧಿ ಬಳಸುವುದರಿಂದ ನಿಮ್ಮ ವ್ಯವಹಾರದಲ್ಲಿ ಸಹ ಅಥವಾ ನಿಮ್ಮ ಹಣಕಾಸಿನಲ್ಲಿ ನೀವು ಸ್ವಲ್ಪ ಸಮಸ್ಯೆಗಳನ್ನು ಬರುವಂತಹ ಸಾಧ್ಯತೆಗಳು ಇದೆ. ಆರೋಗ್ಯದ ವಿಚಾರಕ್ಕೆ ಬಂದರೆ ವೀಕ್ಷಕರೇ, ಈ ದಿನ ನಿಮಗೆ ಸೊಂಟ ನೋವು ಅಥವಾ ಮೊಣಕಾಲು ನೋವು ಈ ರೀತಿಯಾದಂಥ ಕೀಲು ನೋವು ಬರುವಂತಹ ಸಾಧ್ಯತೆಗಳು ಇದೆ. ಆ ಕಾರಣದಿಂದ ಸ್ವಲ್ಪ ನಿಮ್ಮ ಆರೋಗ್ಯದ ಬಗ್ಗೆ ಗಮನವನ್ನು ಕೊಡಿ. ಮತ್ತು ಹಣಕಾಸಿನ ವಿಚಾರಕ್ಕೆ ಬಂದರೆ ವೀಕ್ಷಕರೇ, ಈ ದಿನ ನೀವು ನಿಮ್ಮ ಹಣಕಾಸಿನಲ್ಲಿ ನೀವು ಸಾಕಷ್ಟು ಉಳಿತಾಯ ಎಂಬುದನ್ನು ನೀವು ಮಾಡ್ತೀರಾ. ಈ ಉಳಿತಾಯ ಮಾಡುವುದರಿಂದ ನಿಮ್ಮ ಮುಂದಿನ ಜೀವನಕ್ಕೆ ಈ ಆರ್ಥಿಕವಾಗಿ ತುಂಬಾನೇ ಒಂದು ಸಹಾಯಕರವಾದಂಥ ಒಂದು ಉಳಿತಾಯವಾಗಿದೆ. ಮತ್ತು ವೈಯಕ್ತಿಕವಾದಂಥ ಜೀವನಕ್ಕೆ ಬಂದರೆ ವೀಕ್ಷಕರೇ, ಈ ದಿನ ನೀವು ನಿಮ್ಮ ಸಂಗಾತಿಯೊಂದಿಗೆ ಒಂದು ಖುಷಿಯಿಂದ ಸಮಯವನ್ನು ಕಳೀತೀರ. ಅವರ ಜೊತೆಯಲ್ಲಿ ಪ್ರತಿಯೊಂದು ನಿಮ್ಮ ನೋವುಗಳನ್ನು ಹಂಚ್ಕೊಂಡ್ಬಿಟ್ಟು ಅವರೊಂದಿಗೆ ಸಂತೋಷದ ವಾತಾವರಣ ಕಳೆದು ಅವರ ಜೊತೆಯಲ್ಲಿ ನೀವು ಚೆನ್ನಾಗಿ ಇರ್ತೀರ. ವೀಕ್ಷಕರೇ, ಈ ದಿನದ ನಿಮ್ಮದು ಅದೃಷ್ಟದ ಸಂಖ್ಯೆ ಹತ್ತು, ಅದೃಷ್ಟದ ಬಣ್ಣ ಕಪ್ಪು. ದಿನದ ಶುಭ ಸಮಯ ಬೆಳಗ್ಗೆ ಎಂಟು ಗಂಟೆಯಿಂದ ಬೆಳಗ್ಗೆ ಹತ್ತು ಗಂಟೆಯವರೆಗೂ ಮತ್ತು ದಿನದ ಅಶುಭ ಸಮಯ ನೋಡಿದರೆ ಮಧ್ಯಾಹ್ನ ಮೂರು ಗಂಟೆಯಿಂದ ಮಧ್ಯಾಹ್ನ ನಾಲ್ಕು ಗಂಟೆ ಮೂವತ್ತು ನಿಮಿಷದವರೆಗೆ. ಈಗ ಕುಂಭರಾಶಿ ವೀಕ್ಷಕರೇ, ಕುಂಭರಾಶಿಯವರ ದಿನ ಭವಿಷ್ಯ ನೋಡಲಿಕ್ಕೆ ಹೋದರೆ ಈ ದಿನ ಈ ದಿನ ನೀವು ಹೊಸ ಸಂಪರ್ಕ ಮತ್ತು ಹೊಸ ಯೋಜನೆಗಳಿಂದ ಅಂತಂದರೆ ಹೊಸದಾದಂಥ ಏನಾದರೂ ಒಂದು ಇನ್ಫ್ಲೇಷನ್ ಮತ್ತು ಹೊಸ ಪ್ಲ್ಯಾನಿಂಗ್ ಮುಖಾಂತರವಾಗಿ ಈ ದಿನ ನೀವು ನಿಮ್ಮ ಯಶಸ್ಸಿನ ಅಂದರೆ ಸಕ್ಸಸ್ಫುಲ್ ಜರ್ನಿನ ಸಾಗಿಸಲಿಕ್ಕೆ ಒಂದು ಅಡಿಪಾಯದ ಒಂದು ಹಾದಿನ ನೀವು ಹಾಕ್ತಾ ಇದ್ದೀರಾ. ಮತ್ತು ಉದ್ಯೋಗದ ವಿಚಾರದಲ್ಲಿ ನೋಡಿದರೆ ವೀಕ್ಷಕರೇ, ಈ ದಿನ ನೀವು ಸ್ವಲ್ಪ ತಂತ್ರಜ್ಞಾನ ಅಂದರೆ ಟೆಕ್ನಾಲಜಿಗೆ ಹೆಚ್ಚಿನ ಒತ್ತಡವನ್ನು ನೀಡಿ ನಿಮ್ಮ ವ್ಯಾಪಾರದಲ್ಲಿ ಟೆಕ್ನಾಲಜಿಯನ್ನು ನೀವು ಸ್ವಲ್ಪ ತುಂಬಾ ಸೇರಿಸ್ಕೊಂಡ್ಬಿಟ್ಟು ನಿಮ್ಮ ವ್ಯಾಪಾರದಲ್ಲಿ ಅತಿಯಾದಂತಹ ಲಾಭನ ನೀವು ಪಡ್ಕೊಳ್ಳುವಂತಹ ಒಂದು ದಿನವಾಗಿದೆ. ಮತ್ತು ಆರೋಗ್ಯದ ವಿಚಾರಕ್ಕೆ ಬಂದರೆ ವೀಕ್ಷಕರೇ, ಈ ದಿನ ನಿಮಗೆ ಎದೆ ನೋವು ಬರುವಂತಹ ಒಂದು ಸಾಧ್ಯತೆಗಳು ತುಂಬಾನೇ ಇದೆ ಮತ್ತು ತುಂಬ ಬೇಗನೆ ನೀವು ಇವತ್ತು ಸ್ವಲ್ಪ ಸುಸ್ತಾಗ್ತೀರಾ. ಯಾಕಂತಂದ್ರೆ ಏನೇ ಒಂದು ಕೆಲಸ ಮಾಡ್ಲಿಕ್ಕೆ ಹೋದರೂ ಸಹ ಆಯಾಸ ಎಂಬುದು ನಿಮಗೆ ಈ ದಿನ ಸ್ವಲ್ಪ ತುಂಬಾನೇ ಆಗುತ್ತೆ. ಮತ್ತು ಹಣಕಾಸಿನ ವಿಚಾರಕ್ಕೆ ಬಂದರೆ ವೀಕ್ಷಕರೇ, ಈ ದಿನ ನೀವು ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ಇದ್ದರೆ ಈ ದಿನ ಆ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಒಂದು ಸೂಕ್ತವಾದಂಥ ಒಂದು ದಿನವಾಗಿದೆ. ಈ ದಿನ ನೀವು ಇನ್ವೆಸ್ಟ್ಮೆಂಟ್ ಮಾಡುವುದರಿಂದ ನಿಮಗೆ ಒಂದು ಲಾಭಕರವಾದಂಥ ಒಂದು ದಿನವಾಗಿದೆ. ಆದರೆ ಇನ್ವೆಸ್ಟ್ಮೆಂಟ್ ಮಾಡೋಕ್ಕಿಂತನೂ ಮುಂಚೆ ಅದರ ಬಗ್ಗೆ ಅರ್ಥಕೊಂಡ್ಬಿಟ್ಟು ನೀವು ಇನ್ವೆಸ್ಟ್ಮೆಂಟ್ ಮಾಡೋದು ಮುಖ್ಯ. ಮತ್ತು ವೀಕ್ಷಕರೇ, ಈ ದಿನ ನಿಮಗೆ ಕುಟುಂಬ ಜೀವನದ ಬಗ್ಗೆ ನೋಡ್ಲಿಕ್ಕೆ ಹೋದರೆ ಈ ದಿನ ನಿಮಗೆ ಕುಟುಂಬದಲ್ಲಿ ಹಣಕಾಸಿನ ವಿಚಾರಕ್ಕೆ ಒಂದಿಷ್ಟು ಸಮಸ್ಯೆಗಳು ಬರುವಂತಹ ಒಂದು ಸಾಧ್ಯತೆಗಳು, ಭಿನ್ನಾಭಿಪ್ರಾಯಗಳು ಸಹ ಬರುವಂತಹ ಒಂದು ಸಾಧ್ಯತೆಗಳು ತುಂಬಾನೇ ಇದೆ. ಆ ಕಾರಣದಿಂದ ನಿಮ್ಮ ಸಂಸಾರದಲ್ಲಿ ಮತ್ತು ನಿಮ್ಮ ಕುಟುಂಬದಲ್ಲಿ ಹಣಕಾಸಿನ ಬಗ್ಗೆ ಮಾತಾಡೋದು ಸ್ವಲ್ಪ ಕಡಿಮೆ ಮಾಡಿಕೊಂಡ್ರೆ ಒಂದು ಒಳ್ಳೆಯದಾಗುತ್ತೆ. ಈ ದಿನದ ನಿಮ್ಮದು ಅದೃಷ್ಟದ ಸಂಖ್ಯೆ ಹನ್ನೊಂದು, ಅದೃಷ್ಟದ ಬಣ್ಣ ನೀಲಿ.
ದಿನದ ಶುಭ ಸಮಯ ಬೆಳಗ್ಗೆ ಒಂಬತ್ತು ಗಂಟೆ ಮೂವತ್ತು ನಿಮಿಷದಿಂದ ಬೆಳಗ್ಗೆ ಹನ್ನೊಂದು ಗಂಟೆ ಮೂವತ್ತು ನಿಮಿಷದವರೆಗೆ. ಮತ್ತು ದಿನದ ಅಶುಭ ಸಮಯ ನೋಡಿದರೆ ಮಧ್ಯಾಹ್ನ ಎರಡು ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆ ಮೂವತ್ತು ನಿಮಿಷದವರೆಗೆ ನಿಮಗೆ ಅಶುಭ ಸಮಯವಾಗಿದೆ. ಈಗ ಮೀನರಾಶಿ ವೀಕ್ಷಕರೇ, ಮೀನರಾಶಿಯವರ ನಾವು ದಿನ ಭವಿಷ್ಯ ನೋಡಲಿಕ್ಕೆ ಬಂದರೆ ಈ ದಿನ ನೀವು ಏನಾದರೂ ಹೊಸದಾಗಿ ಪ್ರಾರಂಭ ಅಥವಾ ಶುರು ಮಾಡಬೇಕು ಅಂತಹ ಇದ್ದರೆ ಈ ದಿನ ಅದಕ್ಕೆ ಒಂದು ತುಂಬಾನೇ ಸೂಕ್ತವಾದಂತಹ ಒಂದು ದಿನವಾಗಿದೆ. ನೀವೇನಾದರೂ ಕಲೆ ಮತ್ತು ಸಾಹಿತ್ಯದಲ್ಲಿ ಬರಹಗಾರರು ಆಗಿದ್ದರೆ ಈ ದಿನ ನಿಮಗೆ ಪ್ರಶಸ್ತಿ ಸಿಗುವಂತಹ ಒಂದು ದಿನವಾಗಿದೆ. ಮತ್ತು ಆರೋಗ್ಯದ ವಿಚಾರಕ್ಕೆ ಬಂದರೆ ವೀಕ್ಷಕರೇ, ಈ ದಿನ ನಿಮಗೆ ಜ್ವರ ಅಥವಾ ಆಸಿಡಿಟಿ ಸಮಸ್ಯೆಗಳು ನಿಮಗೆ ಬರುವಂತಹ ಒಂದು ದಿನವಾಗಿದೆ. ನೀವು ಸ್ವಲ್ಪ ಆಹಾರವನ್ನು ಸೇವನೆ ಮಾಡೋಕ್ಕಿಂತಲೂ ಮುಂಚೆ ಅದರ ಮೇಲೆ ಸ್ವಲ್ಪ ಗಮನ ನೀಡೋದು ಮುಖ್ಯ. ಜಂಕ್ ಫುಡ್ಗಳನ್ನು ಸ್ವಲ್ಪ ಅವಾಯ್ಡ್ ಮಾಡಿದರೆ ತುಂಬಾ ಒಳ್ಳೆಯದಾಗುತ್ತೆ. ಮತ್ತು ಆರ್ಥಿಕವಾಗಿ ಬಂದರೆ ವೀಕ್ಷಕರೇ, ಈ ದಿನ ನಿಮಗೆ ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಇತ್ತು ಅಂತಂದರೆ ಈ ದಿನ ಇನ್ವೆಸ್ಟ್ಮೆಂಟ್ ಮಾಡೋದನ್ನು ತಪ್ಪಿಸಿದ್ರೆ ಒಂದು ಒಳ್ಳೆಯದು. ಏನಕ್ಕಂತಂದರೆ ಈ ದಿನ ನಿಮಗೆ ಒಂದು ಲಾಭವನ್ನು ಸಿಗುವಂತಹ ಸಾಧ್ಯತೆಗಳು ಇಲ್ಲ. ಆ ಕಾರಣದಿಂದ ಹೂಡಿಕೆ ಮಾಡೋಕ್ಕಿಂತನೂ ಮುಂಚೆ ಸ್ವಲ್ಪ ಯೋಚನೆಯಿಂದ ಅದನ್ನು ತಪ್ಪಿಸಿದರೆ ಒಂದು ಒಳ್ಳೆಯ ಸಾಧ್ಯತೆಗಳು ತುಂಬಾ ಇದೆ. ಇನ್ನು ಕುಟುಂಬದ ವಿಚಾರಕ್ಕೆ ಬಂದರೆ ವೀಕ್ಷಕರೇ, ಈ ದಿನ ನಿಮ್ಮ ಕುಟುಂಬದಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯಗಳು ಬರುವಂತಹ ಒಂದು ಸಾಧ್ಯತೆಗಳು ಇದೆ. ಆದರೆ ಸ್ವಲ್ಪ ಮನೆಯಲ್ಲಿ ನೀವು ತಾಳ್ಮೆಯಿಂದ ಇದ್ದರೆ ಈ ಸಮಸ್ಯೆಗಳು ನೀವು ಎದುರಿಸುವಂತಹ ಸಾಧ್ಯತೆಗಳು ಬರೋದಿಲ್ಲ. ಈ ದಿನ ನಿಮಗೆ ಸ್ವಲ್ಪ ಮಾನಸಿಕವಾಗಿ ಒತ್ತಡವನ್ನು ಬರುವಂತಹ ಒಂದು ದಿನವಾಗಿದೆ. ಆ ಕಾರಣದಿಂದ ಮಾನಸಿಕ ಒತ್ತಡವನ್ನು ಕಾಪಾಡಿಕೊಳ್ಳಲಿಕ್ಕೆ ನೀವು ಧ್ಯಾನ ಅಥವಾ ಯೋಗವನ್ನು ಮಾಡಿದರೆ ಒಂದು ಉತ್ತಮವಾದಂಥ ಒಂದು ಪರಿಹಾರ ನಿಮಗಾಗಿದೆ. ಈ ದಿನದ ನಿಮ್ಮದು ಅದೃಷ್ಟದ ಸಂಖ್ಯೆ ಒಂದು, ಅದೃಷ್ಟದ ಬಣ್ಣ ಸಾಗರ ನೀಲಿ. ದಿನದ ಶುಭ ಸಮಯ ಬೆಳಗ್ಗೆ ಹತ್ತು ಗಂಟೆಯಿಂದ ಬೆಳಗ್ಗೆ ಹನ್ನೆರಡು ಗಂಟೆಯವರೆಗೂ. ಮತ್ತು ದಿನದ ಅಶುಭ ಸಮಯ ನೋಡಿದರೆ ಸಂಜೆ ಮೂರು ಗಂಟೆ ಮೂವತ್ತು ನಿಮಿಷದಿಂದ ಸಂಜೆ ಐದು ಗಂಟೆವರೆಗೂ ನಿಮಗೊಂದು ಅಶುಭ ಸಮಯವಾಗಿದೆ. ವೀಕ್ಷಕರೇ, ಈ ರೀತಿಯಾದಂತಹ ಹನ್ನೆರಡು ರಾಶಿಗಳ ಅವರ ದಿನ ಭವಿಷ್ಯ ಎಂಬುದು ಆಗಿದೆ. ಇನ್ನು ನಿಮ್ಮ ಜೀವನದಲ್ಲಿ ಬೇರೆ ಯಾವುದೇ ರೀತಿಯಾದಂಥ ಸಮಸ್ಯೆಗಳು ನಿಮಗೆ ಕೇಳಲಿಕ್ಕೆ ಇತ್ತು ಅಂತಂದರೆ ಈ ಕೆಳಗೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಇನ್ನೂ ಯಾರಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬನ್ನು ಮಾಡಿಲ್ಲ ಅಂತಂತಂದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬನ್ನು ಮಾಡಿ ಮತ್ತು ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ.